ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳು ಆಗುತ್ತಾ ಇದ್ದಾವೆ. ಒಂದು ಕಡೆಯಿಂದ ಗಣೇಶೋತ್ಸವದ ಗಲಾಟೆಯ ವಿಚಾರ ಒಂದು ಹಿಂದೂಗಳನ್ನು ಬಹಳ ಅಂದರೆ ಬಹಳ ರೊಚ್ಚಿಗೆಬ್ಬಿಸಿದೆ. ಮತ್ತೊಂದು ಕಡೆಯಿಂದ Siddaramaih ನವರು ಮಾಡ್ತಾ ಇರುವಂತಹ ಮತ್ತು ಸರ್ಕಾರ ಮಾಡ್ತಾ ಇರುವಂತಹ ಈ ಜಾತಿ ಗಣತಿಯ ವಿಚಾರವೂ ಕೂಡ ಈಗ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಮುಗಿಲೆದ್ದಿದೆ. ಇಂತಹದ್ದೇ ಸಂದರ್ಭದಲ್ಲಿ Siddaramaih ನವರು ಕೊಟ್ಟಿರುವಂತಹ ಆ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ನಿಜಕ್ಕೂ ಹಿಂದೂಗಳನ್ನು ಕೆರಳಿಸಿದೆ. ಹಾಗಾದರೆ ಗೆಳೆಯರೆ, Siddaramaih ಕೊಟ್ಟಿರುವಂತಹ ಆ ಸ್ಟೇಟ್ಮೆಂಟ್ ಏನು? Siddaramaih ನವರು ಓಲೈಕೆ ಮಾಡ್ತಾರೆ ನಿಜ, ಆದರೆ ಇಷ್ಟರ ಮಟ್ಟಿಗೆ ಎಕ್ಸ್ಟ್ರೀಮ್ ಆಗುವ ಮಟ್ಟಿಗೆ ಓಲೈಕೆ ಮಾಡಿದ್ಯಾಕೆ ಮತ್ತು ಹಿಂದೂಗಳಿಗೆ ಈ ರೀತಿಯಾಗಿರುವಂತಹ ಅವಮಾನವನ್ನು Siddaramaih ನವರು ಅದು ಕೂಡ ಮಾಧ್ಯಮಗಳ ಮುಂದೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಹಾಗಾದರೆ Siddaramaih ನವರು ಮಾಡಿದ್ದೇನು ಮತ್ತು Siddaramaih ನವರು ಕೊಟ್ಟಂತಹ ಆ ಒಂದು ಸ್ಟೇಟ್ಮೆಂಟ್ ಆಕ್ರೋಶಕ್ಕೆ ಎಷ್ಟರ ಮಟ್ಟಿನ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ ಮತ್ತು ಜಾತಿ ಗಣತಿಯಲ್ಲಿ ಹಿಂದೂಗಳನ್ನು ಒಡೆಯುವ ತಂತ್ರ ಅಡಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ನಿಜ ಮತ್ತು ಅಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂತಹ ಜಾತಿ ಗಣತಿಯ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಈಗ ಇಡ್ತಾ ಹೋಗ್ತೀನಿ. ಗೆಳೆಯರೆ, ಜಾತಿ ಗಣತಿಯ ವಿಚಾರ ರಾಜ್ಯದಲ್ಲಿ ಮತ್ತೊಂದು ರೀತಿಯಾಗಿರುವಂತಹ ಕೋಮು ಯುದ್ಧಕ್ಕೆ ಕಾರಣ ಆಗ್ತಾ ಇದೆ. ಯಾಕೆಂದರೆ Siddaramaih ನವರು ಕೊಟ್ಟಿರುವಂತಹ ಆ ಒಂದು ಸ್ಟೇಟ್ಮೆಂಟ್ನಿಂದ ಗೆಳೆಯರೆ, ಈಗ ಜಾತಿ ಗಣತಿಯ ಆ ಒಂದು ಕಾಲಂನಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನು ಮೂಲ ಹಿಂದೂ ಅಂದರೆ ಅವರು ಕನ್ವರ್ಟ್ ಆಗೋಕ್ಕಿಂತ ಬಿಫೋರು ಅವರು ಯಾವ ಜಾತಿಯಲ್ಲಿರ್ತಾರಲ್ಲ ಆ ಒಂದು ಜಾತಿಯ ಹೆಸರಿನ ಕ್ರಿಶ್ಚಿಯನ್ ಅನ್ನುವಂತಹ ಒಂದು ಪದವನ್ನು ಸೇರಿಸಿದ್ದಾರೆ. ಅದು ಆರಂಭದಿಂದಲೂ ಕೂಡ ಹಿಂದೂಗಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಏನು ಅಂದರೆ Lingayat Christian, Brahmana Christian, Vokkaliga Christian, Marathi Christian, ಈ ರೀತಿಯಾಗಿರುವಂತಹ ಕ್ರಿಶ್ಚಿಯನ್ ಆ ಆ ಪದಗಳಿದೆಯಲ್ಲ, ಅದು ಬಹಳ ಅಂದರೆ ಬಹಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದೇ ಪ್ರಶ್ನೆಯನ್ನು ಮಾಧ್ಯಮದವರು Siddaramaih ನವರ ಮುಂದೆ ಇಟ್ಟಿದ್ದಾರೆ. ಅವರು ಕನ್ವರ್ಟ್ ಆಗಿದ್ದರೆ ಕ್ರಿಶ್ಚಿಯನ್ ಅಂತ ಬರೆಸಲಿ, ಆದರೆ ಅದರ ಹಿಂದೆ ಹಿಂದೂ ಜ ಏನು ಜಾತಿಗಳಿದ್ದಾವಲ್ಲ ಅದರ ಪದ ಯಾಕೆ? ಅವರು ಆಲ್ರೆಡಿ ಕನ್ವರ್ಟ್ ಆಗಿದ್ದಾರೆ, ಕನ್ವರ್ಟ್ ಆಗಿದ್ದರೆ ಕ್ರಿಶ್ಚಿಯನ್ ಅಂತ ಬರೆಸಲಿ ಅಂತ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ. ಆ ಒಂದು ಪ್ರಶ್ನೆಗೆ ಉತ್ತರಿಸಿದಂತಹ Siddaramaih ನವರು ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದ್ದರೆ ಅವ್ರ್ಯಾಕಯ್ಯ ಕನ್ವರ್ಟ್ ಆಗುತ್ತಿದ್ರು ಅನ್ನುವಂತಹ ಮಾತನ್ನು ಆಡ್ತಾರೆ. ಏನ್ರಿ Siddaramaih ನವರು ಕೇವಲ ಹಿಂದೂ ಧರ್ಮವನ್ನು ಯಾಕ್ರಿ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಸೊ ನಿಮ್ಮ ಓಲೈಕೆ ಮಾಡೋ ಹೋಗಿದ್ರೆ ಓಲೈಕೆ ಮಾಡಿ, ಆದರೆ ಪದೇ ಪದೇ ಹಿಂದೂ ಧರ್ಮವನ್ನು ಒಂದು ಧರ್ಮವನ್ನು ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ಕೂಡ ಇದು ಆಕ್ರೋಶಕ್ಕೆ ಕಾರಣ ಆಗತ್ತೆ. ಯಾಕೆಂದರೆ ಒಬ್ಬ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಕುಳಿತುಕೊಂಡು ಈ ರೀತಿಯಾಗಿ ಬಹಿರಂಗವಾಗಿ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ರಾಜ್ಯದ ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಹೌದು ಗೆಳೆಯರೆ, ಒಂದು ಧರ್ಮವನ್ನು ಪದೇ ಪದೇ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆಯಾ? ಬೇರೆ ಧರ್ಮದಲ್ಲಿ ಅಸಮಾನತೆ ಇಲ್ವಾ? ಯಾಕೆ ಇವರು ತ್ರಿ ತ್ರಿವಳಿ ತಲಾಕ್ ಆ ಬ್ಯಾನ್ ಆದಾಗ ಯಾಕೆ ಮಾತನಾಡಲಿಲ್ಲ? ಅದರ ಪರವಾಗಿ ನಿಂತ್ಕೊಂಡಂತಹ Siddaramaih ನವರು ಅಲ್ಲಿ ಆಗ್ತಾ ಇರುವಂತಹ ಹೆಣ್ಣು ಮಕ್ಕಳ ಶೋಷಣೆ ಇವರಿಗೆ ಅರ್ಥ ಆಗಲಿಲ್ವಾ? ಆನಂತರ ಮುಸ್ಲಿಂನಲ್ಲಿಯೂ ಕೂಡ ಅಲ್ಲಿಯೂ ಉಪಜಾತಿಗಳಿದ್ದಾವೆ, ಅಲ್ಲಿಯೂ ಕೂಡ ಅಸಮಾನತೆ ಇದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಗಳಿಗೆ ಒಂದು ರೀತಿಯಾಗಿ, ಮೂಲ ಕ್ರಿಶ್ಚಿಯನ್ ಅಂದರೆ ಫಾರ್ ಎಕ್ಸಾಂಪಲ್ ಅವರು ಯಾವಾಗಲೂ ಕನ್ವರ್ಟ್ ಆಗಿರ್ತಾರೆ, ಆದರೆ ಅವರ ಪರಂಪರೆ ಕ್ರಿಶ್ಚಿಯಾನಿಟಿನ ಅನು ಫಾಲೋ ಮಾಡ್ಕೊಂಡು ಬಂದಿರುತ್ತಲ್ಲ, ಅವರಿಗೆ ಆದಂತಹ ಬೇರೆ ಬೇರೆ ವಿಚಾರಗಳು ಅಲ್ಲಿಯೂ ಕೂಡ ಇದೆ. ಎಲ್ಲ ಧರ್ಮಗಳಲ್ಲಿಯೂ ಕೂಡ ಜಾತಿ ವ್ಯವಸ್ಥೆ ಇದೆ, ಎಲ್ಲ ಧರ್ಮದಲ್ಲಿಯೂ ಕೂಡ ಅಸಮಾನತೆ ಇದೆ, ಎಲ್ಲ ಧರ್ಮಗಳಲ್ಲಿಯೂ ಕೂಡ ಸ ಸಮಸ್ಯೆ ಇದೆ. ಆದರೆ ಹಿಂದೂ ಧರ್ಮದಲ್ಲಿ ನಮಗೆ ಅಷ್ಟರ ಮಟ್ಟಿಗೆ ಇಲ್ಲ, ಸ್ಥಿರ ಎಕ್ಸ್ಟ್ರೀಮ್ ಅನ್ನುವಂತಹ ಮಟ್ಟಕ್ಕೆ ಇಲ್ಲ. ಸೊ ಇಂತಹ ನೀವು ನೋಡ್ತಾ ಇದ್ದರೂ, ಈ ರೀತಿಯಾಗಿರುವಂತಹ ಎಲ್ಲವೂ ಕೂಡ ನಿಮ್ಮ ಕಣ್ಣೆದುರಿಗೆ ಇದ್ದರೂ ಕೂಡ ಇಲ್ಲಿ ಅಸಮಾನತೆ ಇದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಇದಕ್ಕೆ ರಾಜ್ಯದ ಜನ ಉತ್ತರ ಕೊಡುತ್ತಾರೆ ನಿಮಗೆ. ಯಾಕೆಂದರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತುಕೊಂಡು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡೋದು ನಿಮಗೆ ಶೋಭೆ ತರೋದಿಲ್ಲ. ಗೆಳೆಯರೆ, ಈಗ ಈ ಜಾತಿ ಗಣತಿಯ ವಿಚಾರದಲ್ಲಿ ಮತ್ತೊಂದು ಬಹಳ ದೊಡ್ಡ ಹುನ್ನಾರ ನಡೀತಾ ಇದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಯಾಕೆ ಅಂದರೆ ಈ ಹಿಂದೆ ಜಾತಿ ಗಣತಿ ನಡೀತಲ್ಲ, ಅಲ್ಲಿ ನಂಬರ್ ಎಲ್ಲವೂ ಕೂಡ ವೇರಿ ಆಯಿತು. ಸೊ ಅದಕ್ಕೆ ಕಾರಣ ಏನು ಅನ್ನೋದು ಕೂಡ ಈಗ ಬಹಿರಂಗ ಆಗಿದೆ. ಏನು ಕಾರಣ ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಆನಂತರದಲ್ಲಿ ಗೆಳೆಯರೆ, ಈ ಒಂದು ವಿಚಾರದಲ್ಲಿ ನಾವೆಲ್ಲರೂ ಯಾವ ರೀತಿಯಾಗಿ ಒಗ್ಗಟ್ಟಾಗಿ ಇರಬೇಕು ಅನ್ನುವಂತಹ ವಿಚಾರವೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಬಾರಿ ಜಾತಿ ಗಣತಿ ನಡೆದಾಗ ಅಲ್ಲಿ ಜಾತಿಯಲ್ಲಿ ಒಂದು ಉಪಜಾತಿಗಳನ್ನು ಕೂಡ ಸೇರಿಸಲಾಗಿತ್ತು. ಯಾರೆಲ್ಲ ಉಪಜಾತಿಗಳನ್ನು ಸೇರಿಸಿರ್ತಾರಲ್ಲ ಅವರನ್ನ ಇತರೆ ಅನ್ನುವಂತಹ ಪಟ್ಟಿಗೆ ಸೇರಿಸಿದ್ದಾರೆ. ಉದಾಹರಣೆಗೆ ಗೆಳೆಯರೆ, ಈಗ ಲಿಂಗಾಯತರಲ್ಲಿ ಲಿಂಗಾಯತ ಹಿಂದೂ ಲಿಂಗಾಯತ ಅಂತ ಇರುತ್ತೆ, ಅದರ ಕೆಳಗಡೆ ಒಂದಷ್ಟು ಉಪಜಾತಿಗಳಿರುತ್ತೆ. ಸೊ ಯಾರು ಲಿಂಗಾಯತ ಪ್ಲಸ್ ಉಪಜಾತಿಗೆ ಏನು ಟಿಕ್ ಮಾಡಿರ್ತಾರಲ್ಲ ಅವರನ್ನು ಇತರೆ ಅನ್ನುವಂತಹ ಪಟ್ಟಿಗೆ ಸೇರಿಸಲಾಗಿದೆ. ಯಾರು ಕೇವಲ ಲಿಂಗಾಯತ ಅನ್ನುವಂತಹ ಆ ಒಂದು ಇದಕ್ಕೆ ಟಿಕ್ ಮಾಡಿರ್ತಾರಲ್ಲ ಅವರನ್ನು ಮಾತ್ರ ಲಿಂಗಾಯತರ ಆ ಒಂದು ಜಾತಿಗೆ ಸೇರಿಸಲಾಗಿದೆ. ಇನ್ನೊಂದು ಉದಾಹರಣೆಯೂ ಕೂಡ ನಿಮ್ಗೆ ಕೊಡ್ತೀನಿ, ಇದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ. ಈಗ ಬ್ರಾಹ್ಮಣರಲ್ಲಿ ಸಾವೇ ಕೆಳಗಡೆ ಬೇರೆ ಬೇರೆ ಉಪಜಾತಿಗಳಿದ್ದಾವೆ. ಸೊ ಕೇವಲ ಬ್ರಾಹ್ಮಣ ಅಂತ ಯಾರು ನಮೂದಿಸಿರ್ತಾರಲ್ಲ ಅವರನ್ನು ಮಾತ್ರ ಬ್ರಾಹ್ಮಣರ ಆ ಒಂದು ಜಾತಿಗೆ ಸೇರಿಸಲಾಗಿದೆ. ಬೇರೆ ಬೇರೆ ಈಗ ಬ್ರಾಹ್ಮಣ ಬ್ರಾಹ್ಮಣರ ಕೆಳಗಡೆ ಸ್ಮಾರ್ತ ಬ್ರಾಹ್ಮಣ, ಹವ್ಯಕ ಬ್ರಾಹ್ಮಣ, ಈ ಥರ ಬೇರೆ ಬೇರೆ ಏನೇನೋ ಇದ್ದಾವೆ. ಸೊ ಬ್ರಾಹ್ಮಣ ಜೊತೆಗೆ ಈಗ ಹವ್ಯಕ ಬ್ರಾಹ್ಮಣ ಅಂತ ಯಾರೋ ಒಬ್ಬ ವ್ಯಕ್ತಿ ಸೇರಿಸಿದ್ದ ಅನ್ಕೊಳ್ಳಿ, ಆ ವ್ಯಕ್ತಿಯನ್ನ ಬ್ರಾಹ್ಮಣ ಜಾತಿಯ ಆ ಒಂದು ಗಣತಿಯ ಲೆಕ್ಕದಿಂದ ಪಕ್ಕಕ್ಕೆ ಇಟ್ಟು ಇತರೆ ಅನ್ನುವಂತಹ ಆ ಒಂದು ಗುಂಪಿಗೆ ಸೇರಿಸಲಾಗಿದೆ ಅಥವಾ ಆ ಒಂದು ಜಾತಿಗೆ ಸೇರಿಸಲಾಗಿದೆ. ಇದು ಏನಾಗತ್ತೆ ಅಂದರೆ ಆಯಾ ಜಾತಿಗಳ ಸಂಖ್ಯೆ ಕಡಿಮೆ ಬರೋದಕ್ಕೆ ಶುರುವಾಗತ್ತೆ. ಸೊ ಇದು ಈಗ ಆಗ್ತಾ ಇರುವಂತಹ ಪ್ರಶ್ನೆ. ಈ ಒಂದು ಸಮಸ್ಯೆಗೆ ಯಾವ ರೀತಿಯಾಗಿ ನೀವು ಪರಿಹಾರ ಕಂಡುಕೊಳ್ತೀರಿ ಅಂತ ಈಗ ಪ್ರತಿಪಕ್ಷಗಳು ಕೇಳ್ತಾ ಇದ್ದಾವೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ನಾವು ಎಚ್ಚೆತ್ತುಕೊಳ್ಳಬೇಕು ಅನ್ನುವಂತಹ ಕರೆಯನ್ನು ಕೂಡ ಕೊಡ್ತಾ ಇದ್ದಾವೆ. ಏನು ಮಾಡಬೇಕು ನಾವು ಜಾತಿ ಗಣತಿಯಲ್ಲಿ ಅಂದರೆ, ಕೇವಲ ನಮ್ಮ ಜಾತಿಯನ್ನು ಮಾತ್ರ ನಾವು ನಮೂದು ಮಾಡಬೇಕಾಗತ್ತೆ. ಹಿಂದೂ, ನೀವು ಲಿಂಗಾಯತರಾಗಿದ್ದರೆ ಲಿಂಗಾಯತ ಅನ್ನುವಂತಹ ಮಾತ್ರ ನೀವು ಅಲ್ಲಿ ನಮೂದು ಮಾಡಬೇಕಾಗತ್ತೆ. ನೀವು ಒಕ್ಕಲಿಗರಾಗಿದ್ದರೆ ಒಕ್ಕಲಿಗ ಅನ್ನುವಂತಹದ್ದು ಮಾತ್ರ ನೀವು ನಮೂದು ಮಾಡಬೇಕಾಗತ್ತೆ. ನೀವು ಬ್ರಾಹ್ಮಣರಾಗಿದ್ದರೆ ಬ್ರಾಹ್ಮಣ ಅನ್ನುವಂತಹದ್ದು ಮಾತ್ರ ನೀವು ಅಲ್ಲಿ ಏನದು ನಮೂದು ಮಾಡಬೇಕಾಗಿತ್ತೆ. ನೀವು ಕುರುಬರಾಗಿದ್ದರೆ ಕುರುಬ ಅನ್ನುವಂತಹ ಮಾತ್ರ ನೀವು ಅದನ್ನು ನಮೂದು ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಜಾತಿಯನ್ನು ಮಾತ್ರ ಅಲ್ಲಿ ನಮೂದು ಮಾಡಿ ಉಪಜಾತಿಗಳನ್ನು ಬಿಟ್ಟರೆ ನಿಮ್ಮ ಜಾತಿಯ ಸಂಖ್ಯೆಯೂ ಏರುತ್ತೆ, ಹಿಂದೂಗಳ ಸಂಖ್ಯೆಯೂ ಕೂಡ ಏರುತ್ತೆ ಅನ್ನುವಂತಹ ಒಂದು ಅವೇರ್ನೆಸ್ಸನ್ನು ಈಗ ಪ್ರತಿಪಕ್ಷಗಳು ಮತ್ತು ಹಿಂದೂ ಪರ ಸಂಘಟನೆಗಳು ಈಗ ಜನರಲ್ಲಿ ಮೂಡಿಸ್ತಾ ಇದ್ದಾವೆ. ಒಟ್ಟಾರೆಯಾಗಿ ಗೆಳೆಯರೆ, Siddaramaih ನವರು ಅತಿಯಾದಂತಹ ಓಲೈಕೆ ಮಾಡ್ತಾ ಇದ್ದಾರೆ. ಈ ಬಾರಿ Siddaramaih ನವರಿಗೆ ಯಾವ ಭಯ ಕಾಡ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಕಳೆದ ಬಾರಿ Siddaramaih ನವರು ಈ ರೀತಿಯಾಗಿ ಇರಲಿಲ್ಲ. ಇಷ್ಟರ ಮಟ್ಟಿನ ಓಲೈಕೆ ಮಾಡೋದು ಅದು ಯಾವುದು ಕೂಡ Siddaramaih ನವರು ಮಾಡ್ತಾ ಇರಲಿಲ್ಲ. ಆದರೆ ಈ ಬಾರಿ ಯಾಕೆ ಇಷ್ಟರ ಮಟ್ಟಿಗೆ ಓಲೈಕೆ ಮಾಡ್ತಾ ಇದ್ದಾರೆ, ಅದು ಕೂಡ ಯಾವ ಮಟ್ಟಿಗೆ ಇಳಿತಾರೆ Siddaramaih ನವರು ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇವನ್ ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕಳೆದ ಬಾರಿ Siddaramaih ನವರು ಮುಖ್ಯಮಂತ್ರಿಯಾದಾಗ ಅವ್ರು ತೆಗೆದುಕೊಂಡಂತಹ ನಿರ್ಧಾರಗಳು ಮತ್ತು ಅವರಿದ್ದಂತಹ ಆ ನಡೆಗಳು, ಅವರ ಟಫ್ ಆಡಳಿತ ಇವೆಲ್ಲವೂ ಕೂಡ ಮೆಚ್ಕೊಂಡವ್ರು ಬಹಳ ಜನ ಇದ್ದರು. ಆದರೆ ಈ ಬಾರಿ ಸಿದ್ದ Siddaramaih ನವರು ಈ ರೀತಿಯಾಗಿರುವಂತಹ ಓಲೈಕೆ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಇದು ಬಹಳ ಬೇಸರದ ವಿಚಾರ. ಇನ್ನು ಗೆಳೆಯರೆ, ಇಷ್ಟೆಲ್ಲ ಆಗ್ತಾ ಇದ್ರು ರಾಜ್ಯದ ಬಿ ಜೆ ಪಿ ನಾಯಕರು ಮಾತ್ರ ಕೇವಲ ಮೀಡಿಯಾ ಬೈಟಿಗೆ ಸೀಮಿತರಾಗಿದ್ದಾರೆ. ರಾಜ್ಯದ ಬಿ ಜೆ ಪಿ ನಾಯಕರು ಯಾವ ಹೋರಾಟವನ್ನು ಕೂಡ ಮಾಡ್ತಾ ಇಲ್ಲ. ರಾಜ್ಯದಲ್ಲಿ ಪ್ರತಿಪಕ್ಷ ಇದೇನೋ ಸತ್ತಿದೆಯೋ ಅನ್ನುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.